31-3-2024ಕ್ಕೆ ಸಹಕಾರಿಯು ರೂಪಾಯಿ 33,65,38,556ಗಳಷ್ಟು ವಾರ್ಷಿಕ ವ್ಯವಹಾರ ನಡೆಸಿ 45,65,501 ನಿವ್ವಳ ಲಾಭವನ್ನು ಗಳಿಸಿರುತ್ತದೆ. ಸಹಕಾರಿಯ ಉಪವಿಧಿಗಳ ಪ್ರಕಾರ ಈ ಕೆಳಗಿನಂತೆ ಲಾಭದ ವಿಂಗಡಣೆಯನ್ನು ಮಹಾಸಭೆಯ ಅನುಮೋದನೆಗಾಗಿ ಮಂಡಿಸ್ತಾ ಇದ್ದೇನೆ.
ಶಾರದಾಂಬೆ ಪತ್ತಿನ ಸೌಹಾರ್ದ ಸಹಕಾರಿಗೆ 45 ಲಕ್ಷ ಲಾಭ, ವೈ.ಸುರೇಶ ಗೌಡ ಬಲಟಗಿ. ಮೋಣಿನಗರದ ಶಾರದಾಂಬೆ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ 4ನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ಶಾರದಾಂಬೆಗೆ ಪೂಜೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಸಹಕಾರಿ ಅಧ್ಯಕ್ಷರಾದ ವೈ.ಸುರೇಶ ಗೌಡ ಅವರು ಮಾತನಾಡಿ, ನಮ್ಮ ಸಹಕಾರಿಯು ಕಳೆದ 4 ವರ್ಷಗಳಿಂದ ಸಹಕಾರಿಯು 2016 ಸದಸ್ಯರಿಗೆ ಉತ್ತಮವಾದ ಆರ್ಥಿಕ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಷೇರು ಬಂಡವಾಳ 53,14,000 ರೂಪಾಯಿ, ಠೇವಣಿಗಳು 17 ಕೋಟಿ 24 ಲಕ್ಷ, ನಿಧಿಗಳು 44,97,000, ಸದಸ್ಯರಿಗೆ ವಿವಿಧ ಅವಶ್ಯಕತೆಗಳಿಗೆ ನೀಡಿದ ಸಾಲ ಮತ್ತು ಮುಂಗಡಗಳು 16 ಕೋಟಿ 37 ಲಕ್ಷ ರೂಪಾಯಿ, ದುಡಿಮೆಯ ಬಂಡವಾಳ 18 ಕೋಟಿ 22 ಲಕ್ಷ ರೂಪಾಯಿ, ಒಟ್ಟು ವ್ಯವಹಾರ 33 ಕೋಟಿ 65 ಲಕ್ಷ ರೂಪಾಯಿಗಳು, ಸಾಲ ಮರುಪಾವತಿ ಶೇಕಡ 96ರಷ್ಟು. ಈ ಸಾಲಿನ ನಿವ್ವಳ ಲಾಭ 45,65,000 ರೂಪಾಯಿ. ಸಹಕಾರಿಯ ಎಲ್ಲ ಸದಸ್ಯರಿಗೆ ಈ ಸಾಲಿನಲ್ಲಿ ಬಂದ ಲಾಭಾಂಶದಲ್ಲಿ ಶೇಕಡ 14ರಷ್ಟು ಡಿವಿಡೆಂಟ್ ಅನ್ನು ನೀಡಲಾಗುವುದು. ಹಾಗೂ ಸಹಕಾರಿ ವತಿಯಿಂದ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಬೇಸಿಗೆ ಸಮಯದಲ್ಲಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಗೋಶಾಲೆಗಳಿಗೆ ಮೇವಿನ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಅದೇ ರೀತಿ ಅನ್ನದಾನ ಸೇವೆ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಕೂಡ ಸಹಕಾರಿ ವತಿಯಿಂದ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಶಾರದಾಂಬೆ ಮಾನ್ವಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ 3 ವರ್ಷಗಳನ್ನು ಪೂರೈಸಿ 4ನೇ ವರ್ಷದಲ್ಲಿ ಮುನ್ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಸಂಘದ ಆರ್ಥಿಕ ಬೆಳವಣಿಗೆಗಳನ್ನು ತಮ್ಮ ಗಮನಕ್ಕೆ ತರಲು ಸಂತೋಷವೆನಿಸುತ್ತದೆ. ಸಂಘದ ಸಾಮಾನ್ಯ ಸಭೆ ಎಂದರೆ ಅದು ಪ್ರಗತಿಯ ನೋಟವಾಗಿರದೆ ಕೇವಲ ಅಂಕಿ ಅಂಶಗಳನ್ನು ನಮ್ಮ ನಿಮ್ಮಲ್ಲಿ ಹಂಚಿಕೊಳ್ಳುವುದಷ್ಟೇ ಅಲ್ಲ, ಸಂಸ್ಥೆಯ ಮುಂದಿನ ಗುರಿ ನಿಶ್ಚಿತಗೊಳಿಸುವ ಒಂದು ಸುಸಂದರ್ಭ. ವರದಿಯ ಸಾಲಿನಲ್ಲಿ ನಮ್ಮ ಸಹಕಾರಿಯು 33,65,38,556ರಷ್ಟು ವ್ಯವಹಾರ ಮಾಡಿ ರು 45,65,501 ರೂಗಳಷ್ಟು ನಿವ್ವಳ ಲಾಭ ಗಳಿಸಿರುತ್ತದೆ. ಶೇಕಡ 90ರಷ್ಟು ಪ್ರಸ್ತುತ ಸಾಲ ವಸೂಲಾತಿಯನ್ನು ಹೊಂದಿರುತ್ತದೆ ಎಂದು ತಿಳಿಸಲು ಸಂತೋಷವೆನಿಸುತ್ತದೆ. ನಮ್ಮ ಸಹಕಾರಿಯು 2023-24ನೇ ಸಾಲಿನಲ್ಲಿ ಉತ್ತಮ ಲಾಭ ಗಳಿಸಿರುವುದರಿಂದ ಸಹಕಾರಿ ಸಂಘದ ಸದಸ್ಯರಿಗೆ ಶೇಕಡ 14ರಷ್ಟು ಲಾಭಾಂಶ ನೀಡುತ್ತೇವೆ ಎಂದು ಸಹಕಾರಿ ಆಡಳಿತ ಮಂಡಳಿಯ ಪರವಾಗಿ ನಾನು ಘೋಷಣೆ ಮಾಡುತ್ತಿದ್ದೇನೆ.
ಸಹಕಾರಿಯ ನಾಲ್ಕನೇ ವರ್ಷದ ಸರ್ವ ಸದಸ್ಯರ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ವೀರೇಂದ್ರ ಹೆಗ್ಗಡೆ ಮಾತನಾಡಿದರು. ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಜ್ಕುಮಾರ್ ಅವರು ವರದಿ ವಾಚನ ಮಾಡಿದರು. ನಡೆದ ಸಭೆಯಲ್ಲಿ ಶಿವಯ್ಯ ಸ್ವಾಮಿ, ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಜ್ಕುಮಾರ್, ವ್ಯವಸ್ಥಾಪಕರಾದ ವಿಜಯ್ ಕುಮಾರ್, ಉಪಾಧ್ಯಕ್ಷರಾದ ಸುರೇಶ್ ಸಂಗಾಪುರ್, ನಿರ್ದೇಶಕರಾದ ಚಂದ್ರಶೇಖರ್ ಗೌಡ, ಪರಶುರಾಮ್ ಕೇಸರಿ, ವೀರಭದ್ರಯ್ಯ ಸ್ವಾಮಿ, ವಿಜಯ್ ಕುಮಾರ್, ಈರಣ್ಣ, ಶಿವರಾಮ್ ಕೃಷ್ಣ, ಪ್ರಕಾಶ್ ಹಿರೇಮಠ್, ಮಲ್ಲಿನಾಥ್ ಸೇರಿದಂತೆ ಸಹಕಾರಿಯ ಸಿಬ್ಬಂದಿಗಳು ಮತ್ತು ಪಿಗ್ಮಿ ಏಜೆಂಟರು ಇದ್ದರು.
31-3-2024ಕ್ಕೆ ಸಹಕಾರಿಯು ರೂಪಾಯಿ 33,65,38,556ಗಳಷ್ಟು ವಾರ್ಷಿಕ ವ್ಯವಹಾರ ನಡೆಸಿ 45,65,501 ನಿವ್ವಳ ಲಾಭವನ್ನು ಗಳಿಸಿರುತ್ತದೆ. ಸಹಕಾರಿಯ ಉಪವಿಧಿಗಳ ಪ್ರಕಾರ ಈ ಕೆಳಗಿನಂತೆ ಲಾಭದ ವಿಂಗಡಣೆಯನ್ನು ಮಹಾಸಭೆಯ ಅನುಮೋದನೆಗಾಗಿ ಮಂಡಿಸ್ತಾ ಇದ್ದೇನೆ. ಕ್ರಮ ಸಂಖ್ಯೆ 1, ಮೀಸಲು ನಿಧಿಗೆ 25% 11,41,325, ಸಾದಿಲುವಾರು ನಿಧಿಗೆ 20% 9,13,100, ಶಿಕ್ಷಣ ನಿಧಿಗೆ 2% 91,310, ಮೈಸೂರು ಸಹಕಾರಿ ಅಕಾಡೆಮಿ ನಿಧಿಗೆ 5% 22,828, ಸಾಮಾನ್ಯ ಕ್ಷೇಮ ನಿಧಿಗೆ 5% 2,28,000.